ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. Welcome back my YouTube channel. So ಸ್ನೇಹಿತರೆ, ಸರ್ಕಾರದಿಂದ ಏನೇ ಒಂದು ಯೋಜನೆ ಬರಲಿ, ಆ ಒಂದು ಯೋಜನೆಯ ಒಂದು ಅಪ್ಡೇಟ್ ನ ನಿಮ್ಗೆ ತಿಳಿಸ್ಕೊಡುವಂತ ಒಂದು ಪ್ರಯತ್ನ ಮುಂದುವರಿಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಅದಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರ ಇದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಸೊ ಸ್ನೇಹಿತರೆ, ಗ್ರಾಮ ಪಂಚಾಯತಿ ಅಂತ ಬಂದಾಗ ಗ್ರಾಮ ಪಂಚಾಯತಿ ಅಂಡರ್ ಅಲ್ಲಿ ಏನೇನೆಲ್ಲ ಒಂದು ಬೆನಿಫಿಟ್ಸ್ ಸಿಗುತ್ತೆ, ಏನೇನೆಲ್ಲ ಯೋಜನೆಗಳಿದಾವೆ, ಆ ಯೋಜನೆಗಳ ನಾವ್ ಯಾವ ರೀತಿ ಅಪ್ಲೈ ಮಾಡ್ಕೊಳ್ಬೇಕು, ಆ ಒಂದು ಅಪ್ಲಿಕೇಶನ್ಸ್ ನ ಯಾವ ತರ ಅವರು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡ್ಕೊಡ್ತಾರೆ, ಆ ಒಂದು ಯೋಜನೆಗಳ ಕಂಪ್ಲೀಟ್ ಡೀಟೇಲ್ಸ್ ನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಮೊದಲನೇದಾಗಿ ಪಾಯಿಂಟ್ ಟು ಪಾಯಿಂಟ್ ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೇನೆ. ನಿಮ್ಗೆ ಕುರಿ ಸಾಕಾಣಿಕೆ ಶೆಡ್ಗೆ ನಿಮ್ಗೆ ಅಪ್ ಟು ಅಂದ್ರೆ ಎಪ್ಪತ್ತು ಸಾವಿರ ರೂಪಾಯಿವರೆಗೂ ನಿಮ್ಗೆ ಅಮೌಂಟ್ ಕೊಡ್ತಾ ಇರತಕ್ಕಂಥದ್ದು ನರೇಗಾ ಯೋಜನೆ. ನರೇಗಾ ಅಂತ ಒಂದು ಯೋಜನೆ ಇದೆ, ಈ ಒಂದು ಸೆಂಟ್ರಲ್ ಗೌರ್ಮೆಂಟ್ ಯೋಜನೆ ಇದು. ಬಹುತೇಕರಿಗೆ ಈ ಒಂದು ನರೇಗಾ ಯೋಜನೆ ಬಗ್ಗೆ ಐಡಿಯಾ ಇದೆ, ಇನ್ ಕೆಲವರಿಗೆ ಐಡಿಯಾ ಇಲ್ಲ. ಬೇಸಿಕ್ ಇನ್ಫಾರ್ಮೇಶನ್ ಹೇಳೋದಾದ್ರೆ ನರೇಗಾ ಅನ್ನೋದು ಸೆಂಟ್ರಲ್ ಗೌರ್ಮೆಂಟ್ ಇಂದ ಬಂದಿರತಕ್ಕಂಥ ಯೋಜನೆ, ಉದ್ಯೋಗ ಖಾತ್ರಿ ಯೋಜನೆ ಅಂತ ನಾವು ಕರಿತೀವಿ. ಬಹುತೇಕ ಜನರಿಗೆ ಗೊತ್ತಿರುತ್ತೆ. ಆ ಆ ಒಂದು ಯೋಜನೆ ಅಡಿಯಲ್ಲಿ ಕುರಿ ಸಾಕಾಣಿಕೆ ಶೆಡ್ ಅನ್ನ ನಾವು ನಿರ್ಮಾಣ ಮಾಡ್ಕೊಳ್ತೀರ ಅನ್ನೋದಾದ್ರೆ ಬರೋಬ್ಬರಿ ನಮ್ಗೆ ಎಪ್ಪತ್ತು ಸಾವಿರ ರೂಪಾಯಿ ಅಮೌಂಟ್ ಕೇಂದ್ರ ಸರ್ಕಾರದಿಂದ ಬಂದ್ ಬರ್ತಾ ಇರ್ತಕ್ಕಂಥದ್ದು. ಸೊ ಅರ್ಥ ಆಯ್ತಾ? ಎಪ್ಪತ್ತು ಸಾವಿರ ರೂಪಾಯಿ ಅಮೌಂಟ್ ಬರ್ತಾ ಇರ್ತಕ್ಕಂಥದ್ದು. ಈಗ ಅವನು ವರ್ಷದಿಂದ ವರ್ಷಕ್ಕೆ ಅದನ್ನ ಏರಿಕೆ ಮಾಡ್ತಾ ಇದ್ದಾರೆ. ಮತ್ತೆ ಮೇಕೆ ಸಾಕಾಣಿಕೆ ಶೆಡ್ ಮಾಡ್ತೀರಂದ್ರೂ ಅಷ್ಟೇ ಎಪ್ಪತ್ತು ಸಾವಿರ ರೂಪಾಯಿ ಅಮೌಂಟ್ ಬರ್ತಾ ಇರ್ತಕ್ಕಂಥದ್ದು. ಅಥವಾ ದನದ ಕೊಟ್ಟಿಗೆ ನೀವು ನಿರ್ಮಾಣ ಮಾಡ್ತೀರಾ ಅನ್ನೋದಾದ್ರೆ ಐವತ್ತೇಳು ಸಾವಿರ ರೂಪಾಯಿ ಅಮೌಂಟ್ ಬರ್ತಾ ಇರ್ತಕ್ಕಂಥದ್ದು. ಇದು ಎಲ್ಲದಕ್ಕೂ ನೀವೇನೇ ಕೆಲಸ ಮಾಡಿಸ್ಲಿ, ತೋಟಗಾರಿಕೆ ಅಂತ ಬಂದಾಗ, ರೇಷ್ಮೆ ಇಲಾಖೆ ಅಂತ ಬಂದಾಗ, ಅಥವಾ ಕೃಷಿ ಇಲಾಖೆ ಅಂತ ಬಂದಾಗ ಎಲ್ಲದಕ್ಕೂ ನರೇಗಾ ಯೋಜನೆ ಅಡಿ ಇರ್ತಕ್ಕಂಥದ್ದು. ಮತ್ತೆ ಇದೆಲ್ಲ ಸಹ ಕ್ಯಾಲ್ಕುಲೇಟ್ ಆಗ್ತಾ ಇರುತ್ತೆ. ಒಬ್ಬ ಅಂದ್ರೆ ಒಂದು ಜಾಬ್ ಕಾರ್ಡ್ಗೆ ಅಪ್ ಟು ಐದು ಲಕ್ಷದವರೆಗೂ ನೀವು ಈ ಒಂದು ಯೋಜನೆಗಳನ್ನ ಪಡ್ಕೊಳ್ಬಹುದು ಸರ್ಕಾರದಿಂದ. ಬಟ್ ಈ ಒಂದು ಅಮೌಂಟ್ ನ ನೀವು ಯಾವುದೇ ಕಾರಣಕ್ಕೂ ರೀಪೇಮೆಂಟ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ, ಇದು ನೆನಪಲ್ಲಿರ್ಲಿ. ಮತ್ತೆ ಪ್ರತಿಯೊಂದಕ್ಕೂ ಅಷ್ಟೇ ಎನ್ ಒ ಸಿ ಕಡ್ಡಾಯವಾಗಿ ಬೇಕಾಗುತ್ತೆ. ನೀವು ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಮಾಡಿಸ್ತಾ ಇದ್ರ ಆ ಒಂದು ಕೆಲಸವನ್ನ ಅದನ್ನ ಉಳಿದಂತೆ ಬೇರೆ ಎಲ್ಲಾ ಡಿಪಾರ್ಟ್ಮೆಂಟ್ ಗಳಿಂದ ಸಹ ನೀವು ಎನ್ ಒ ಸಿ ನ ತಗೊಂಡ್ಬರ್ಬೇಕಾಗುತ್ತೆ. ಒಂದಷ್ಟು ಡಾಕ್ಯುಮೆಂಟ್ಸ್ ಅನ್ನ ಸೇರಿಸಿ ನೀವು ಫೈಲ್ ಅನ್ನ ಮಾಡಿ ನೀವು ಯಾವ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸವನ್ನ ಕಾಮಗಾರಿಯನ್ನು ಆರಂಭ ಮಾಡಿಸ್ತಾ ಇದ್ರೆ ಅಲ್ಲಿ ಸಬ್ಮಿಟ್ ಮಾಡ್ಬೇಕಾಗುತ್ತೆ. ಉದಾಹರಣೆಗೆ ನೀವು ರೇಷ್ಮೆ ಇಲಾಖೆ ಅಂತ ಬಂದಾಗ ರೇಷ್ಮೆ ಇಲಾಖೆಯಲ್ಲಿ ಏನ್ ಬರುತ್ತೆ, ಹಿಪ್ಪನೇರಳೆ ನಾಟಿ, ಮರಗಡ್ಡೆ ನಾಟಿ ಇರ್ಬೋದು, ಸಾಲುಗಡ್ಡೆ ನಾಟಿ ಇರ್ಬೋದು, ಅಥವಾ ರೇಷ್ಮೆ ಮನೆ ಕಟ್ತೀರ ಅನ್ನೋದಾದ್ರೂ ಸಹ ಅದಕ್ಕೂ ಸಹ ಸರ್ಕಾರದಿಂದ ಸಬ್ಸಿಡಿ ಸಿಗ್ತಾ ಇರ್ತಕ್ಕಂಥ. ಸೊ ಪ್ರತಿಯೊಬ್ಬರಿಗೂ ಸಹ ಸಬ್ಸಿಡಿ ಸಿಗುತ್ತೆ. ನಾವೇನ್ ಮಾಡ್ತೀವಿ, ಕೆಲವೊಂದಿಷ್ಟು ಇನ್ಫಾರ್ಮೇಶನ್ ತಿಳ್ಕೊಂತೀವಿ, ಸುಮ್ಮನೆ ಆಗೋಗ್ಬಿಡ್ತೀವಿ. ಬಟ್ ಗ್ರಾಮ ಪಂಚಾಯತಿ ಅಂತ ಬಂದಾಗ ಪ್ರತಿಯೊಬ್ಬರಿಗೂ ಸಿಗುತ್ತೆ, ಪ್ರತಿಯೊಬ್ಬರಿಗೂ ಅಷ್ಟೇ ಹೋಗ್ಬೇಕು, ವಿಸಿಟ್ ಮಾಡ್ಬೇಕು, ಒಂದಷ್ಟು ಡಾಕ್ಯುಮೆಂಟ್ಸ್ ಅಥವಾ ಒಂದಷ್ಟು ಮಾಹಿತಿನ ಅವ್ರ ಹತ್ರ ಕೇಳಿ ಪಡ್ಕೊಳ್ಬೇಕು. ಕೆಲವೊಂದ್ ಕಡೆ ಸರಿಯಾಗಿ ರೆಸ್ಪಾಂಡ್ ಮಾಡಲ್ಲ ಅನ್ನೋ ಒಂದು ಮಾಹಿತಿ ಇದೆ, ಬಟ್ ಅನ್ಫಾರ್ಚುನೇಟ್ಲಿ ಏನು ಮಾಡ್ಲಿಕ್ಕೆ ಆಗಲ್ಲ. ನಮ್ಗೆ ಇನ್ಫಾರ್ಮೇಶನ್ ಬೇಕು, ಆ ಒಂದು ಕಾರಣದಿಂದ ಹೋಗ್ಬೇಕು, ವಿಸಿಟ್ ಮಾಡ್ಬೇಕು ಪದೇ ಪದೇ, ಅಥವಾ ವಾರಕ್ಕೊಂದ್ಸಲ, ಹದಿನೈದು ದಿನಕ್ಕೊಂದ್ಸಲ, ಮಂತ್ಲಿ ಒಂದ್ಸಲ ಆದ್ರೂ ವಿಸಿಟ್ ಮಾಡಿದ್ರೆ ನಮ್ಗೊಂದಷ್ಟು ಐಡಿಯಾ ಬರುತ್ತೆ, ಗ್ರಾಮ ಪಂಚಾಯತಿಲಿ ಈ ತರದ ಯೋಜನೆಗಳು ಇದಾವೆ, ಇದನ್ನ ನಾವು ಸದುಪಯೋಗ ಮಾಡ್ಕೊಳ್ಬೋದು ಅಂತ. ನೋಡಿ, ಸರ್ಕಾರದಿಂದ ಯಾವುದೇ ಒಂದು ಯೋಜನೆ ಅಂತ ಬಂದಾಗ ಆ ಒಂದು ಯೋಜನೆ ಕಟ್ಟ ಕಡೆ ವ್ಯಕ್ತಿ ತನಕ ತಲುಪಿದಾಗ ಮಾತ್ರ ಆ ಒಂದು ಯೋಜನೆಗೆ ಸಕ್ಸಸ್ ಅನ್ನೋದು ಅಥವಾ ಯಶಸ್ವಿ ಅನ್ನೋದು ಆಗುತ್ತೆ. ಇಲ್ಲಾಂದ್ರೆ ಸಕ್ಸಸ್ ಅನ್ನೋದು ಸಿಗೋದಿಲ್ಲ.
ಎನಿವೇ ಗ್ರಾಮ ಪಂಚಾಯತಿಯಿಂದ ಕೊಡ್ತಾ ಇರ್ತಕ್ಕಂಥದ್ದು ಇದು ಅಲ್ಲ, ಸರ್ಕಾರದಿಂದ ಬರ್ತಾ ಇರ್ತಕ್ಕಂಥದ್ದು. ಬಟ್ ಗ್ರಾಮ ಪಂಚಾಯತಿ ಅಂಡರಲ್ಲೇ ಅದು ಬರ್ತಾ ಇರ್ತಕ್ಕಂಥದ್ದು. ಮಿಸ್ ಮಾಡದೆ ನೀವೇನಾದರೂ ಫೈನಾನ್ಷಿಯಲಿ ಒಂದು ಸೆಟ್ ಆಗಬೇಕು, ಈ ಒಂದು ಹಳ್ಳಿಗಳಲ್ಲಿ ಇರ್ತಕ್ಕಂಥವ್ರಿಗೆ ಫೈನಾನ್ಷಿಯಲಿ ಒಂದಷ್ಟು ಹೆಲ್ಪ್ಫುಲ್ ಆಗಬೇಕು ಅಂತ ಅಂದರೆ ಯಾವುದೇ ಒಂದು ಕೃಷಿ ಅಂತ ಬಂದಾಗ ಕೇವಲ ಒಂದು ಕೃಷಿಯನ್ನು ನಂಬ್ಕೊಂಡು ಜೀವನ ಮಾಡೋದಕ್ಕೆ ಆಗಲ್ಲ. ಬಟ್ ಮಿಶ್ರ ಅಂತ ಬಂದಾಗ ಅಥವಾ ಒಂದು ಸೈಡ್ ಬಿಸ್ನೆಸ್ ಅಂತ ನಾವು ಕರಿತೀವಿ, ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಅನ್ನೋದನ್ನ ಸೈಡ್ ಬಿಸ್ನೆಸ್ ರೂಪದಲ್ಲಿ ಒಂಥರ ಎ ಟಿ ಎಮ್ ಇದ್ದಂಗೆ, ಮಿನಿ ಎ ಟಿ ಎಮ್ ಇದ್ದಂಗೆ ಯಾವಾಗ ಬೇಕಾದ್ರೂ ನಾವು ಸೇಲ್ ಮಾಡ್ಕೊಳ್ಬೋದು ಮರಿ ಕುರಿ ಅಥವಾ ಮೇಕೆಯನ್ನ. ಸೊ ಆ ಒಂದು ಕಾರಣದಿಂದ ಶೆಡ್ ಅನ್ನೋದು ಇದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಈ ತರದೊಂದು ಶೆಡ್ ನೀವು ನಿರ್ಮಾಣ ಮಾಡ್ಕೊಳ್ತೀರ ಅನ್ನೋದಾದ್ರೆ ಆದಷ್ಟು ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಬಂಡವಾಳ ಕಡಿಮೆ, ತಲೆ ಉಪಯೋಗಿಸಿ ಬಂಡವಾಳ ಕಡಿಮೆ ಮಾಡಿ, ಬಂಡವಾಳ ಕಡಿಮೆ ಮಾಡಿ ಒಂದಷ್ಟು ಮಿನಿಮಮ್ ಒಂದು ಹತ್ತರಿಂದ ಹದಿನೈದು ಕುರಿಗೆ ಆಗೋಷ್ಟಾದ್ರೂ ಸಾಕಾಣಿಕೆ ಮಾಡ್ಕೊಳ್ಳೋದಾದ್ರೂ ನೀವು ಆ ಒಂದು ಶೆಡ್ ನಿರ್ಮಾಣ ಮಾಡ್ಕೊಳ್ಬೇಕಾಗುತ್ತೆ. ಮತ್ತೆ ಇನ್ನು ನರೇಗಾ ಯೋಜನೆಯಡಿ ನಿಮ್ಗೆ ಎಪ್ಪತ್ತು ಸಾವಿರ ರೂಪಾಯಿ ಅಮೌಂಟ್ ಬರುತ್ತೆ. ಅದಕ್ಕೆ ಸಂಬಂಧಪಟ್ಟಂತ ಸಾಕಷ್ಟು ವಿಡಿಯೋಗಳನ್ನ ಕೃಷಿ ಮಾಧ್ಯಮದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಕೃಷಿ ಮಾಧ್ಯಮ ಯೂಟ್ಯೂಬ್ ಚಾನಲ್ ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ. ಬಟ್ ಸುಮಾರು ಜನ ಇವತ್ತು ವಾಸ್ತವ ಏನಂದ್ರೆ ಯೂಸ್ಫುಲ್ ಆಗಿರ್ತಕ್ಕಂಥ ಕಂಟೆಂಟ್ ಕೊಟ್ಟರೆ ಯಾರು ಜನ ನೋಡೋದಿಲ್ಲ. ಎಂಟರ್ಟೈನ್ಮೆಂಟ್ ಏನೂ ಮಾಡ್ಲಿಕ್ಕಾಗಲ್ಲ, ಇರ್ತಕ್ಕಂಥದ್ದು ಅದು ಅಕ್ಸೆಪ್ಟ್ ಮಾಡ್ಕೋಬೇಕು. ಯೂಸ್ಫುಲ್ ಕಂಟೆಂಟ್ಗಳಂತ ಬಂದಾಗ ಒಂದಷ್ಟು ವಿಚಾರಗಳು ಗೊತ್ತಾಗಬೇಕು ಜನರಿಗೆ. ಎಷ್ಟೋ ಜನರಿಗೆ ಮಾಹಿತಿಗಳು ಗೊತ್ತಿರೋದಿಲ್ಲ, ಎಷ್ಟೋ ಜನ ಹಳ್ಳಿಯಲ್ಲಿರ್ತಕ್ಕಂಥವ್ರು ಮುಗ್ಧರಿಗೆ, ಕೆಲವೊಂದು ರೈತರಿಗೆ ಪಾಪ ಮಾಹಿತಿನೇ ಗೊತ್ತಿರೋದಿಲ್ಲ. ಸೊ ಅಂಥವ್ರಿಗಾಗಿ ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ನಿಯರ್ ಬೈ ಇರ್ತಕ್ಕಂಥವ್ರಿಗೆ ಶೇರ್ ಮಾಡಿ, ಹೆಚ್ಚಿನ ಒಂದು ಅನುಕೂಲ ಆಗುತ್ತೆ. ಇನ್ನೂ ಸಿಕ್ಕಾಪಟ್ಟೆ ಯೋಜನೆಗಳಿದ್ದಾವೆ. ಗ್ರಾಮ ಪಂಚಾಯತಿ ಅಂಡರಲ್ಲಿ ಬಂದಾಗ ಒಂದ್ ಎರಡು ಮೂರು ಪೇಜ್ ಆಗುತ್ತೆ, ಅಷ್ಟು ಯೋಜನೆಗಳಿದ್ದಾವೆ. ಬಟ್ ಅವೆಲ್ಲ ವಿವರಣೆ ಮಾಡ್ತಾ ಹೋದ್ರೆ ಟೈಮ್ ತುಂಬ ಜಾಸ್ತಿ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕಾದ್ರೆ ನಾನು ಕವರ್ ಮಾಡ್ಕೊಳ್ತೀನಿ. ಈ ಒಂದು ಮೇಕೆ ಸಾಕಾಣಿಕೆ, ಕುರಿ ಸಾಕಾಣಿಕೆ, ದನದ ಕೊಟ್ಟಿಗೆ ಈ ಮೂರು ಯೋಜನೆಗೆ ಸಂಬಂಧಪಟ್ಟಂತೆ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಅಥವಾ ಏನಿದು ನರೇಗಾ ಯೋಜನೆ, ಇದು ಏನು ನನಗೇನು ಅರ್ಥ ಆಗ್ತಾ ಇಲ್ಲ ಅನ್ನೋದಾದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೆ ನಾನು ಪ್ರತಿಕ್ರಿಯೆ ಕೊಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.